ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್ ಕಾಳೆ ಹಾಗೂ ಇವರು ನೇಹಾ ಅಂತ ಹೇಳ್ಬಿಟ್ಟು. ಸೊ ನಾವು ಮ್ಯಾಜಿಕಲ್ ಇವೆಂಟ್ಸ್ ವತಿಯಿಂದ ಒಂದು ಕಾರ್ಯಕ್ರಮ ಒಂದು ಆಯೋಜನೆ ಮಾಡ್ತಾ ಇದ್ದೇವೆ. ಬಿಸ್ನೆಸ್ ನೆಟ್ವರ್ಕಿಂಗ್ ಇವೆಂಟ್ ಅಂತೇಳಿ ಪ್ರಪ್ರಥಮ ಬಾರಿಗೆ ಕಲಬುರಗಿಯಲ್ಲಿ ಆಗ್ತಾ ಇದೆ. ತಮಗೆಲ್ಲರಿಗೂ ಇದರ ಮಾಹಿತಿ ಇದೆ. ಸೊ ಈ ಒಂದು ಇವೆಂಟ್ 23ನೇ ತಾರೀಕು ಸಂಜೆ 6:30ಕ್ಕೆ ಬಿಜಾಸ್ಪುರ್ ರಾಯಲ್ ಟ್ರೀ, ಕೆರಿಬೋಸ್ಗಾ ಕ್ರಾಸ್, ಆಳಂದ್ ರಸ್ತೆಯಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೇನ್ ಸ್ಪೀಕರ್ ಆಗಿಬಿಟ್ಟು ಅದಾನಿ ಗ್ರೂಪ್ನ ಒಂದು CEO ಆದಂಥ ಡಾಕ್ಟರ್ ಸಂಜೀವ್ ರಸ್ತೋಗಿ ಅವರು ಬರ್ತಾ ಇದ್ದಾರೆ. ಅವರೇ ಪ್ರಮುಖ ಭಾಷಣಕಾರರಾಗಿರ್ತಾರೆ. ಅವ್ರ ಜೊತೆಗೆ ಒಂದು ನಮ್ಮ ಸ್ಯಾಂಡಲ್ವುಡ್ನ ಖ್ಯಾತ ಗಾಯಕಿಯಾದಂಥ ಸುಹಾನಾ ಸೈಯದ್ ಮತ್ತು ಅವರ ಸಂಗಡಿಗರು ಒಂದು ಲೈವ್ ಬ್ಯಾಂಡ್ ಮೂಲಕ ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ಅದೇ ರೀತಿ ಈ ಒಂದು ಇವೆಂಟ್ ನಮ್ಮ ಭಾರತದಲ್ಲೇ ನಾನು ಹೇಳಬೇಕಪ್ಪ ಅಂತಂದರೆ, ರಾಜಧಾನಿಗಳನ್ನ ಬಿಟ್ಟರೆ, ಮೆಟ್ರೋ ಸಿಟಿ ಬಿಟ್ಟರೆ, ಟೈರ್ 2 ಸಿಟೀಸಲ್ಲಿ ಎಲ್ಲಕ್ಕಿಂತ ದೊಡ್ಡ ಇವೆಂಟ್ ಮೊದಲನೇ ಬಾರಿಗೆ ನಾವು ಕಲಬುರಗಿಯಲ್ಲಿ ಒಂದು ಆಯೋಜನೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಇವೆಂಟಿಗೆ ಬರೋದ್ರಿಂದ ನಾವೇನಪ್ಪ ಅಂತಂದರೆ, ನಮ್ಮ ಸ್ಕಿಲ್ ಸೆಟ್ನ ನಾವು ಡೆವಲಪ್ ಮಾಡ್ಕೋಬೋದು. ಸೊ ತಾವು ಯಾವುದೇ ಒಂದು ಉದ್ಯೋಗದಲ್ಲಿ ಇರ್ರಿ, ತಾವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾರೆ ಅಥವಾ ತಾವು ಯಾವುದೇ ಒಂದು ಖಾಸಗಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾರೆ, ನಿಮ್ದೊಂದು ಸೆಲ್ಫ್ ಡೆವಲಪ್ಮೆಂಟ್ ಆಗಬೇಕು. ತಾವು ಏನಪ್ಪ ಅಂದರೆ ತಮ್ಮ ಆಲೋಚನೆಗಳು ಬೆಳಿಬೇಕು ಅಂದರೆ ಇಂಥ ಒಂದು ಇವೆಂಟಿಗೆ ಬರೋದ್ರಿಂದ, ಸೊ ಅವ್ರು ಹೇಳಿದ್ರನ್ನ ಕೇಳೋದ್ರಿಂದ, ಸೊ ನಾವು ಸ್ಕಿಲ್ ಸೆಟ್ನ ಡೆವಲಪ್ ಮಾಡ್ಕೊತೀವಿ. ಅದು ನಮ್ಮ ವೈಯಕ್ತಿಕ ಜೀವನಕ್ಕೆ ಮತ್ತು ನಮ್ಮ ಔದ್ಯೋಗಿಕ ಜೀವನಕ್ಕೆ ಅಥವಾ ನಮ್ಮ ವ್ಯಾಪಾರ ಜೀವನಕ್ಕೆ ಉನ್ನತಿ ಪಡಿಸೋಕ್ಕೆ ಅದು ನಮಗೆ ಒಂದು ಸಹಾಯಕವಾಗಿರುತ್ತದೆ, ಒಂದು ಸಹಾಯಕವಾಗಿ ಪೂರಕವಾಗಿರುತ್ತದೆ. ಅದೇ ರೀತಿ ಈ ಒಂದು ಇವೆಂಟ್ ನಾವು ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡುವಾಗ ನಾವು ಇದರಲ್ಲಿ ನಮ್ಮ ಕಲಬುರಗಿಯ ಕೆಲವೊಂದು ಉದ್ದಿಮೆದಾರರನ್ನು ಕೂಡ ನಾವು ಒಂದು ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಶಸ್ತಿ ಕೊಡುವಂತ ಒಂದು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು ಕೆಲವೊಬ್ಬರಿಗೆ ಚೇಂಬರ್ ಆಫ್ ಕಾಮರ್ಸ್ ಅವರಿಗೆ ನಾವು ಸಮಾಲೋಚನೆ ಮಾಡಿದ್ವಿ. ಅದೇ ರೀತಿ ನಮ್ಮ ವ್ಯಾಪಾರ ಕ್ಷೇತ್ರದ ಕೆಲವು ದಿಗ್ಗಜರನ್ನ, ಹಿರಿಯರನ್ನ ಸಮಾಲೋಚನೆ ಮಾಡಿಬಿಟ್ಟು ನಾವೊಂದು ಆರು ಜನರಿಗೆ ಪ್ರಶಸ್ತಿ ಪ್ರದಾನ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. Business Icon of Kalaburagi for the year 2024 ಅಂತ ಹೇಳ್ಬಿಟ್ಟು ಇದರಲ್ಲಿ ನಾವು ಒಂದು ಆರು ಜನರಿಗೆ ಈಗ ನಾವು ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ರಾಹುಲ್ ಬಿಲ್ಗುಂದಿ ಅಂತ ಹೇಳ್ಬಿಟ್ಟು, ಇವರು ಬಿಲ್ಗುಂದಿ ಆಟೋಮೋಟಿವ್ಸ್ ಲಿಮಿಟೆಡ್ನ ಮಾಲೀಕರಾಗಿರ್ತಾರೆ. ಎರಡನೇದಾಗಿ ಅರುಣ್ ಕುಮಾರ್ ಪಾಟೀಲ್ ಅಂತ ಹೇಳ್ಬಿಟ್ಟು, ಇವರು ಶಿವಕಿರಣ್ ದಾಲ್ ಇಂಡಸ್ಟ್ರೀಸ್ನ ಒಂದು ಮಾಲೀಕರಾಗಿರ್ತಾರೆ. ಪ್ರಿತೇಶ್ ವಿಷ್ಣುದಾಸ್ ತಪಾಡಿಯಾ ಅಂತ ಹೇಳ್ಬಿಟ್ಟು, ಇವರು ಯಶ್ ಪ್ರೋಟೀನ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರಾಗಿರ್ತಾರೆ. ಅನುಶ್ರೀ ಲಾಹೋಟಿ, ಇವರು ಲಾಹೋಟಿ ಮೋಟರ್ಸ್ನ ಮಾಲೀಕರಾಗಿರ್ತಾರೆ. ಬಾಬಾ ಅಕೀಬ್ ಹುಸೇನ್, ಇವರು ನಮ್ಮ ಒಂದು KBN ಇನ್ಸ್ಟಿಟ್ಯೂಟ್ನ ಮುಖಂಡರಾಗಿರ್ತಾರೆ. ಅವ್ರದ್ದು ಕೂಡ ಹಲವಾರು ಉದ್ಯೋಗಗಳಿದೆ. ಅದ್ರ ಜೊತೆಗೆ ಈ ಆರ್ಕಿಟೆಕ್ಟ್ ವೈಭವ್ ನವಣಿ ಅಂತ ಹೇಳ್ಬಿಟ್ಟು, ಇವರು ಚೇರ್ಮನ್ ಇದ್ದಾರೆ Indian Institute of Architect Kalaburagi ರೀಜನ್ದು. So ಈ ಒಂದು ಆರು ಜನ ಒಂದು ಯುವ ಉದ್ದಿಮೆದಾರರಿದ್ದಾರೆ. ಸೊ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು, ಕಲಬುರಗಿಯ ಯುವಕರು ಕೂಡ ವ್ಯಾಪಾರದಲ್ಲಿ ಮುಂದೆ ಬರಬೇಕು, ಇವರ ಒಂದು ಪ್ರೇರಣೆ ತಗೊಂಡು ಮತ್ತೆ ನೂರಾರು ಯುವಕರು ಕೂಡ ವ್ಯಾಪಾರ ಕ್ಷೇತ್ರದಲ್ಲಿ ಬರಬೇಕು, ಅವರು ತಮ್ಮ ಹೆಸರು ಮಾಡ್ಕೋಬೇಕು, ಅವರು ತಮ್ಮ ಒಂದು ಜೀವನದಲ್ಲಿ ಇವ್ರಿಗೆ ಇನ್ಸ್ಪಿರೇಷನ್ ಆಗಿ ತೊಗೊಂಡ್ಬಿಟ್ಟು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ಒಂದು ಸಂಸ್ಥೆ ವತಿಯಿಂದ ಆರು ಜನರಿಗೆ ನಾವು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ 23ನೇ ತಾರೀಕಿಗೆ. ಈ ಒಂದು ಪ್ರಶಸ್ತಿ ಪ್ರದಾನ ಕೂಡ ನಮ್ಮ ಅದಾನಿ ಗ್ರೂಪ್ನ CEO ಅವ್ರು ಮಾಡ್ತಾ ಇರ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಶೀಲ್ ಜಿ ನಮೋಶಿ ಅವರು ಕೂಡ ಏನಪ್ಪಾ ಅಂದ್ರೆ HK ಸಂಸ್ಥೆಯಿಂದ ಅವರು ಪಾಲ್ಗೊಳ್ತಾ ಇದ್ದಾರೆ, ಅವರು ಕೂಡ ಗೆಸ್ಟ್ ಆಗಿರ್ತಾರೆ. ಅದೇ ರೀತಿ ನಮ್ಮ ಬಸವರಾಜ್ ದೇಶ್ಮುಖ್ ಅಣ್ಣವರು ಕೂಡ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ವತಿಯಿಂದ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಖಾಜಾ ಬಂದೆ ನವಾಜ್ ಸಂಸ್ಥೆ ವತಿಯಿಂದ ಅವ್ರ ಬಾಬಾ ಅಕೀಬ್ ಸಿದ್ದಿಕಿ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಇದು ಇದು ಈ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನೋಂದಣಿ ಶುಲ್ಕ ಇದೆ 3000 ರೂಪಾಯಿ. ಆಸಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ನೋಂದಣಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಒಂದು ಲಾಭ ಪಡ್ಕೋಬೇಕಾಗಿ ತಮ್ಮ ಒಂದು ಮಾಧ್ಯಮ ಮುಖಾಂತರ ನಾನು ಕಲಬುರಗಿಯ ಜನರಿಂದ ಒಂದು ವಿನಂತಿ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ.
अलग अलग प्रोफेशन से एक जगह आते हैं ताकि वो लोग कनेक्ट और सोशलाइज कर सके, एक दूसरे के साथ आइडियाज, विजन्स को शेयर कर सके, नए नई चीज़ों को सीख सके। Okay, this is the main idea. अपने बिजनेस कार्ड को एक्सचेंज कर सकते हैं, फ़ोन नंबर को एक्सचेंज करते हैं एंड लाइक वाइज वो क्या होता है ना, ताकि वो लोग अपने प्रोफेशनल और पर्सनल लाइफ में ग्रो हो सके। मेजर एजेंडा यही है कि सबको ग्रोथ चाहिए, इजंट it? और फिर क्या होता है ना, ऐसे इवेंट्स में लर्निंग सेशंस होते हैं जहाँ पे industry experts, business experts, life coaches या फिर पर्सनालिटी डेवलपमेंट कोचेस आते हैं ताकि वो कुछ ना कुछ तो अब सिखा सके लोगों को, अपना एक्सपीरियंस को शेयर कर सके। ओके, तो हमारे पास जो स्पीकर आ रहे हैं वो अडानी ग्रुप ऑफ कंपनीज के CEO है GCC doctor Sanjeev Rastogi. Followed by that entertainment session है सुहाना सैयद का, जो सैंडलवुड की प्लेबैक सिंगर है और कन्नड़ा सारेगामापा की टाइटल विनर है। अपने पूरे बैंड के साथ वो परफॉर्म करेंगी। उसके बाद there will be cocktail and dinner, all inclusive. तो एग्जैक्टली ये एक्सपीरियंस क्यों चाहिए अपने को, किसी की नेसेसरी क्यों है? आज हम जो एकेडमिकली जो सीखते हैं वो हमको सिर्फ एक हद तक आके लेके जाता है, बट हम अपने आप को पूरी दुनिया के सामने कैसे प्रेजेंट कर सके, कम्युनिकेशन स्किल को कैसे सीख सके, कॉन्फिडेंस लेवल को कैसे बढ़ा सके, ये फोरम में हमको वो सब कुछ सीखने मिलता है। How to grow in life, how to change your mindset, how to change my mindset, यहीं पे हम आके सीखते हैं। और नेटवर्किंग के बहुत ज़्यादा फायदा है यहाँ पे, ये फोरम में आके ही हमको समझ में आएगा। एंड ये एक्सपीरियंस जो है ना, मैं बेट कर सकती हूँ कि टू टीयर सिटी के बहुत सारे लोगों को लाइक पता ही नहीं है कि इसमें हमको मिलता क्या है। ओके, तो मैं अपील करती हूँ कि गुलबर्गा के लोग यहाँ पे आए, रजिस्टर करवाए और इसको एक्सपीरियंस कर सके। ये फर्स्ट हैंड एक्सपीरियंस है सभी के लिए। बहुत अमेजिंग होने वाला है। एंटरटेनमेंट होगा, लर्निंग होगा, फूड, कॉकटेल, सब कुछ सब कुछ यहाँ पे मिलेगा। साथ ही साथ हम गुलबर्गा के कुछ टॉप लोगों को अवार्ड कर रहे हैं उनके अचीवमेंट्स के लिए, जैसे कि राहुल बिलगुंदी है जो बिलगुंदी ऑटोमोटिव मोटर्स के हैं, अरुण कुमार पाटिल है जो शिवकिरण दाल इंडस्ट्रीज के हैं, रितेश विष्णुदास तापाड़िया यश प्रोटीन प्राइवेट लिमिटेड, बाबा अकीब हुसैनी जो केबिन इंस्टीट्यूट से है, अनुश्री लाहोटी जो लाहोटी मोटर्स से है और Vaibhav Navani architect, president of IIA Kalaburagi region से। Thank you.
आपका।